ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ಈ ದೇವಸ್ಥಾನ ಅರೆಕಲ್ ತಿಮ್ಮಪ್ಪ ಅಂತ, ಇದು ಚಾಮುಂಡೇಶ್ವರಿ ದೇವಸ್ಥಾನ. ಇದಿರೋದೆಲ್ಲಪ್ಪ ಅಂದರೆ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಇದು ಅರೆಕಲ್ ತಿಮ್ಮಪ್ಪ ಅಂತ, ಅದ್ರ ಎದುರುಗಡೆ ಇರೋ ಗುಡಿ ಇದು. ಈ ನೋಡಿ ಹೊರಗಡೆ ಎಲ್ಲ ಈ ಥರ ಇದೆ. ಈ ದೇವಸ್ಥಾನದ ವಿಶೇಷ ಅನಿಸಿದ ನನಗೆ, ಒಳಗಡೆ ಇರೋದು ತಿರುಪತಿ ದೇವರು, ಆದರೆ ಅದಕ್ಕೆ ಕೋಳಿ ಒಪ್ಪಿಸ್ತಾರೆ. ಇದು ಕಾಣಿಸುತ್ತೆ ಅನ್ಕೊತೀನಿ, ದೂರ ಇದ್ದೀನಿ. ಇದೆಲ್ಲ ಇದೆಲ್ಲ ಮಟನ್ ಎಲ್ಲ ಒಳಗಡೆ ನೋಡಿ ಕೋಳಿ ಒಪ್ಪಿಸ್ತಾರೆ. ಇದು ದುಡ್ಡು ಅರಸೀಕೆರೆ ಗಣಸಿಯಿಂದ ದುದ್ದ ಕಡೆ ಹೋಗೋ ರೂಟಲ್ಲಿದೆ. ಚೆನ್ನಾಗಿದೆ ಚಿಕ್ಕ ಗುಡಿ ನೋಡಿ, ಶ್ರೀನಿವಾಸ ಮಲಗಿರೋದು. ಸೊ ಈ ದೇವಸ್ಥಾನ ನಿಮಗೆ ತೋರಿಸ್ಬೇಕು ಅನ್ನಿಸ್ತು. ನೋಡಿ ಕಾಣಿಸ್ತಾ ಇದೆ ಅನ್ಕೊತೀನಿ. ನೋಡಿ ವಿಷ್ಣು ಅವತಾರದಲ್ಲಿ ಮಲಗಿರೋದು. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ.